ಎದಳ ಮೇಕೆ ಸಿದೆ ನೋಡಿ ನೆರಕತ್ತೀಗ. ಸಿದ್ದಿ ಸಿದ್ದಿ ಫ್ರೆಂಡ್ಸ್, ನಾನು ನುಗ್ಗೆಕಾಯಿ ಕೀಳೋದಿಕ್ಕೆ ನೋಡಿ ಮರದ ಹತ್ರ ಬಂದಿದ್ದೀನಿ ಫ್ರೆಂಡ್ಸ್. ಹಾಗೇನೆ ಇವಾಗ ನೋಡ್ಬೋದು ಸಾಂಬಾರು ಚೆನ್ನಾಗಿ ಬೇಯ್ತಾ ಇದೆ. ಎದಳ ಮೇಕೆ ಸಿದೆ ನೋಡಿ ನೆರಕತ್ತೀಗ ಮೇಕೆ. ಓ ಮಲ್ಕೊಳ್ಳೋದೊಂದೇ ಕೆಲಸ ಇವಳಿಗೆ.
Hi friends, welcome back to my channel. Friends, ನಾನು ಇವಾಗ ಟೈಮ್ ಬಂದು ಮೂರು ಗಂಟೆ.
ಇರ್ರಿ ಇರ್ರಿ ಹೋಗ್ಲಿ.
ನಾನು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೀವೇನು ಸ್ವಾಗತ ಕೊಡ್ತಾ ಇದ್ದೀರಾ ಬಾಗ್ಲಲ್ಲಿ? ನಡೀರಿ ಕಡೆಗೆ, ನಡೀರಿ ನಡೀರಿ. ಇವಳು ನೋಡು ಆ ಕಡೆ ನಿಂತ್ಕೊಳ್ಳೋದು ಬಿಟ್ಟು ಈ ಕಡೆಗೆ ನೀವೊಂದು ನಿಂತ್ಕೊತಾಳೆ. ಅವ ಆತನ ತುಣಿದ್ರು ಆಯಿತು, ಏನಾರು ಆಯಿತು ಅಲ್ವಾ? ತುಣಿದ್ರು ಆಯಿತು, ಏನಾರು ಆಯಿತು. ನಿಂತ್ಕೊ ಕಡೆಗೆ, ಬಿಚ್ತೀನಿ ಇರು. ಇಷ್ಟೊತ್ತಿಗೆ ಮೂರು ಗಂಟೆಗೆ ಆಚೆ ಬಿಸಿಲೈತಿ, ಏನು ಬಡ್ಕೊಂಡು ಎಳಿತಿ ಅತ್ಲೆ. ಬಾ, ಬರ್ಬೇಕು ಬೇಗ. ಬಾ, ಉಲ್ತೀನಿ ಅಂತ ಬೈಲಿ, ನೀರು ಕುಡಿ ಬಾ, ಕುಡಿ. ಬೇಡವಾ? ಕ್ವ ನೀರು ಕುಡಿ ಅಂದರೆ ಅದನ್ನು ಮುಸ್ತಾಳೆ. ಬಾ ಮತ್ತೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮೂರು ಗಂಟೆ ಆಗಿದೆ. ನಾನು ಬಿಸಿಲು ಅಂತ ಹೇಳ್ಬಿಟ್ಟು ಕೊಟ್ಟಿಗೆ ಒಳಗೆ ಕಟ್ಟಿರ್ತೀನಿ. ಇನ್ನು ಮೂರು ಗಂಟೆಗೆ ಬಡ್ಕತೈತಿ ಆಚೆ ಕಡೆ ಕಟ್ಟು ಅಂತ ಅಂದ್ಬಿಟ್ಟು. ನೋಡಿ ತುಂಬಾ ಬಿಸಿಲಿದೆ ಇನ್ನೂ. ಬಾ ಬಿಸಿಲಲ್ಲಿ ನಿಂತ್ಕ ಬೈಲಿ, ಬಡ್ಕೊಳಕ್ಕೆ ಮಾತ್ರ ಆಯ್ತದೆ. ಹ್ಞೂ ನಾನು ನಾಲ್ಕು ಗಂಟೆಗೆ ಈಚೆ ಕಟ್ಟಿವೆ, ಇವತ್ತು ಮೂರು ಗಂಟೆಗೆ ಬಡ್ಕೊಂಡು ಎಳಿತೈತಿ ಈಚೆ ಕಟ್ಟು ಅಂತ ಅಂದ್ಬಿಟ್ಟು. ನೋಡಿ ನಮ್ಮ ಸಿದ್ದಿ ಅವಳು ಆರಾಮು. ರಾತ್ರಿ ಆಯಿತು ಅಂದರೆ ಮನೆ ಬಿಟ್ಟು ಹೋಯ್ತಾಳೆ. ಇಷ್ಟೊತ್ತಾಯಿತು ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿದ್ದೆ ಹೊಡಿತಾಳೆ. ನೋಡಿ ಹೆಂಗೆ ನಿದ್ದೆ ಹೊಡಿತಾಳೆ. ಸಿದ್ದಿ ಸಿದ್ದಿ, ಆಹಾ ಸುಂದ್ರಿ ನೀನು. ಹ್ಞೂ ಸುಂದ್ರಿ. ಫ್ರೆಂಡ್ಸ್, ಹಾಗೆಯೇ ಬೆಳಗ್ಗೆ ಬಟ್ಟೆ ನೆನೆ ಹಾಕಿದೆ ತೊಳೆಯೋಣ ಅಂತ ಅಂದ್ಬಿಟ್ಟು ಬಿಸಿಲಿನ್ನೂ ಕಮ್ಮಿ ಆಗಿಲ್ಲ. ಬಿಸಿಲು ಕಮ್ಮಿ ಆದಮೇಲೆ ತೊಳಿತೀನಿ. ನೋಡಿ ತುಂಬಾ ಬಿಸಿಲಿದೆ.
ಫ್ರೆಂಡ್ಸ್, ಹಾಗೆಯೇ ಇವಾಗ ಟೈಮ್ ಬಂದು ಮೂರು ಕಾಲಾಗಿದೆ. ಮೂರು ಕಾಲಾದ್ರೂ ತುಂಬಾ ಬಿಸಿಲಿದೆ. ಇವಾಗ ತಣ್ಣಗೆ ಏನಾದ್ರು ಕುಡಿಬೇಕು, ನೀರು ಕುಡಿದ್ರೂ ಸಹ ದಾಹ ಇಂಗ್ತಾ ಇಲ್ಲ. ಅದಕ್ಕೆ ನಿಂಬೆಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲೇ ನಮ್ಮದು ಗಿಡ ಇದೆ, ನಿಂಬೆಹಣ್ಣಿನ ಗಿಡ ನೋಡಿ, ತುಂಬ ನಿಂಬೆಹಣ್ಣು ಆಗಿದೆ. ಅಂದರೆ ಅವಾಗ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗಿ ಜಾಸ್ತಿ ಬಿಟ್ಟು ನೋಡಿ ಈಗೆಲ್ಲ ಎಷ್ಟು ಚೆನ್ನಾಗಿದೆ, ತುಂಬಾ ಕಾಯಿದ್ದಾವೆ. ನಾವು ಈ ಗಿಡನ ತುಂಬ ಒಂಥರ ಒಣಗೋದಂಗೆ ಮತ್ತು ಬತ್ತದಂಗಾಗಿತ್ತು. ಏನೋ ಗಿಡನ ಏನೋ ತಿಂತಾ ಇರ್ಬೋದು ಕೆಳಗೆ ಕೆಳಗೆಯಿಂದ ಬುಡದಲ್ಲಿ ಅಂತ ಅಂದ್ಕೊಂಡಿದ್ದು. ಆದರೆ ನೀರಿನ ಪ್ರಾಬ್ಲಮ್ ಅಂತ ಗೊತ್ತಿರಲಿಲ್ಲ. ಇವಾಗ ನೀರು ಬಿಟ್ಟಾದಮೇಲೆ ನೋಡಿ ತುಂಬಾ ಕಾಯಿ ಆಗ್ತಾಯಿದೆ. ಇವಾಗ ನಾವು ಚೆನ್ನಾಗಿ ನೀರು ಬಿಟ್ಟಿದ್ಮೇಲೆ ಗಿಡ ಫುಲ್ಲು ಹಸ್ರಾಗಿದೆ ನೋಡಿ, ಅಲ್ಲೆಲ್ಲ ಇದೆ, ತುಂಬಾ ಇದೆ. ನೋಡಿ, ಒಂದು ಚಿಕ್ಕದು ಕಿತ್ಕೊಂಡಿದ್ದೀನಿ, ನಾನು ಒಬ್ಬಳೇ ಅಲ್ವಾ, ಸಾಕು. ಇರೋ ಒಂದು ನಿಮಿಷ. ಫ್ರೆಂಡ್ಸ್, ಈ ಬಿಸಿಲಲ್ಲಂತೂ ಎಷ್ಟೇ ನೀರು ಕುಡಿದ್ರೂ ದಾಹ ಅನ್ನೋದೇ ಕಮ್ಮಿ ಆಗಲ್ಲ. ಅದಕ್ಕೋಸ್ಕರ ನಿಂಬೆಹಣ್ಣು ಕಿತ್ಕೊಂಬಂದಿದ್ದೀನಿ. ಮತ್ತು ಈ ಕಡೆ ಸಕ್ಕರೆ ನೀರಲ್ಲೇ ನೆನಾಕಿಟ್ಟಿದ್ದೀನಿ. ಇವಾಗ ನಿಂಬೆಹಣ್ಣ ಕಟ್ ಮಾಡಿಬಿಟ್ಟು ಇವಾಗ ಜ್ಯೂಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ನಿಂಬೆಹಣ್ಣಿನ ಶರ್ಬತ್ತು ತೊಗೊಂಬಂದಿದ್ದೀನಿ. ತುಂಬಾ ಬಿಸಿಲಿದೆ, ಎಷ್ಟು ನೀರು ಕುಡಿದ್ರೂ ಸಹ ದಾಹನೇ ಕಮ್ಮಿ ಆಗಲ್ಲ. ಸಿದ್ಧಿ, ನೀನು ಕುಡಿಯಲ್ವಾ? ನೀನು ಕುಡಿಯಲ್ವನೇ?
ಫ್ರೆಂಡ್ಸ್, ಹಾಗೆಯೇ ಬೆಳಗ್ಗೆ ನೆನೆ ಹಾಕಿದ್ದು ಬಟ್ಟೆ ಹಾಗೇ ಇತ್ತು. ಇವಾಗ ಸ್ವಲ್ಪ ಬಿಸಿಲು ಕಮ್ಮಿ ಆಗಿತ್ತು. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಅದಕ್ಕೆ ಇವಾಗ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ನೀರು ತೊಗೊಂಬಂದು ಹಾಕೊಳ್ತಾ ಇದ್ದೆ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಹಾಗೆಯೇ ನನಗಂತೂ ಬಟ್ಟೆ ಮತ್ತು ಪಾತ್ರೆ ಎರಡು ಕೆಲಸ ಮುಗಿಸಿದ್ರೆ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ನಾನು ಒಂದೊಂದು ಟೈಮ್ ಏನು ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಈ ಕೆಲಸಗಳನ್ನ ಮುಗಿಸ್ಕೊಂಬಿಟ್ಟಿರ್ತೀನಿ. ಮತ್ತು ಒಂದೊಂದು ದಿನ ಸೋಂಬೇರಿತನ ಮಾಡ್ತೀನಿ, ಹಾಗೇ ಇಟ್ಟಿರ್ತೀನಿ. ಆಮೇಲೆ ಮಧ್ಯಾಹ್ನ ಮೇಲೆ ಈ ಕೆಲಸಗಳು ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ಬಟ್ಟೆ ಎಲ್ಲ ನಾನು ತೊಳೆದಾಯಿತು. ಇವಾಗ ಚೆನ್ನಾಗಿರೋ ನೀರನ್ನ ಹಾಕ್ಕೊಂಡು ಇವಾಗ ಬಟ್ಟೆಗಳನ್ನೆಲ್ಲ ಜಾಲಿಸ್ತಾ ಇದ್ದೆ. ಹಾಗೆಯೇ ಇವಾಗ ಬಟ್ಟೆನೂ ಸಹ ಜಾಲಿಸಿದ್ದಾಯಿತು. ಇವಾಗ ಮನೆ ಹಿಂದೆ ಒಣಗಾಕೋಣ ಅಂತ ಅಂದರೆ ಸ್ವಲ್ಪ ಗಾಳಿ ಇತ್ತು, ಅದಕ್ಕೆ ಮನೆ ಮುಂದೆನೇ ಒಣಗಾಕ್ತಾ ಇದ್ದೆ. ಮನೆ ಮುಂದೆ ಅಷ್ಟೇ ಗಾಳಿ ಬೀಸಿದ ತಕ್ಷಣವೇ ಬಟ್ಟೆ ಎಲ್ಲ ಕೆಳಗೆ ಬಿದ್ದೋಯ್ತವೆ. ಆದ್ರೂ ನಾನು ಮನೆ ಮುಂದೆ ಒಣಗಾಕ್ತಿದ್ದೆ. ಮನೆ ಹಿಂದೆ ಒಣಗಾಕಿದ್ರೆ ಫುಲ್ಲು ಹೊಲದೊಳಗೆಲ್ಲ ಆರೋಗ್ತವೆ, ಅದಕ್ಕೆ ಮನೆ ಮುಂದೆನೇ ಹಾಕ್ತಾಯಿದ್ದೆ.
ಫ್ರೆಂಡ್ಸ್, ಹಾಗೆಯೇ ಇವಾಗ ಟೈಮ್ ಬಂದು ಐದು ಇಪ್ಪತ್ತಾಗಿದೆ ಸಂಜೆ. ಇವಾಗ ತಾನೇ ಜಸ್ಟ್ ಮಳೆ ಬಂದೋಯ್ತು. ಇದು ಈ ವರ್ಷದ ಎರಡನೇ ಮಳೆ. ಅವತ್ತೊಂದಿನ ಬಂದೋಗಿತ್ತು, ಇವತ್ತು ಎರಡನೇ ದಿನ ಮಳೆ ಬಂದಿರೋದು. ಫ್ರೆಂಡ್ಸ್, ಈಗ ಐದೂವರೆ ಆಯ್ತಲ್ವ, ಹಾಗಾಗಿ ನಾನು ನಮ್ಮ ಕರಿಗೆ ಹಿಂಡಿನ ನೆನೆ ಹಾಕಿದ್ದೀನಿ ನಮ್ಮ ಹಸಿಗೆ, ನೋಡ್ಬೋದು ಇಲ್ಲಿ. ಮತ್ತು ಇವಾಗ ಹಾಲು ಕರೆದ್ಬಿಟ್ಟು ಹಾಲು ತಗೊಂಡು ಹೋಗಿ ಬಂದಾದಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಸಿದ್ದಿ ಸಿದ್ದಿ ಫ್ರೆಂಡ್ಸ್, ನಾನು ನುಗ್ಗೆಕಾಯಿ ಕೀಳೋದಕ್ಕೆ ನೋಡಿ ಮರದ ಹತ್ರ ಬಂದಿದ್ದೀನಿ. ಇದು ನಮ್ಮ ಮನೆಯಿಂದಿರೋ ಮರ. ಹಾಂ, ಒಂದು ಕಿತ್ತಿದ್ದೀನಿ, ನನಗೊಂದು ಮೂರು ಸಾಕು. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂದರೆ ಸಂಜೆ ಆರೂವರೆ ಆಗಿದೆ.
ಫ್ರೆಂಡ್ಸ್ ನೋಡಿ, ನಾನು ಸಂಜೆ ನುಗ್ಗೆಕಾಯಿ ಕಿತ್ಕೊಂಡು ಬಂದಿದ್ನಲ್ಲ, ಇವಾಗ ಇದು ಕಟ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟೆಷ್ಟು ಉದ್ದ ಇದೆ ಅಂತ ನುಗ್ಗೆಕಾಯಿ. ಏನಿಲ್ಲ ಅಂದರು ಒಂದು ಅರ್ಧ ಮಾರಿದೆ ನುಗ್ಗೆಕಾಯಿ. ಇವಾಗ ಇದು ಕಟ್ ಮಾಡಿಕೊಂಡು ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ಇದು ಇನ್ನೂ ಒಂದು ಸ್ವಲ್ಪ ದಪ್ಪ ಆಗಬೇಕಾಗಿತ್ತು. ನಾನು ಕೆಳಗಡೆ ಕೈಗೆ ಎಟಕ್ತಿತ್ತಲ್ಲ, ಮೇಲ್ಗಡೆ ಎಟಕ್ತಾ ಇರಲಿಲ್ಲ, ಅದಕ್ಕೆ ಕಿತ್ಕೊಂಡ್ಬಿಟ್ಟು ಬಂದೆ. ಇನ್ನೂ ಸ್ವಲ್ಪ ದಪ್ಪ ಆಗಿದ್ರೆ ಇನ್ನೂ ಚೆನ್ನಾಗಿರೋದು. ಫ್ರೆಂಡ್ಸ್, ಹಾಗೇನೆ ನುಗ್ಗೆಕಾಯಿ ಸಾಂಬಾರಿಗೆ ನಾನು ಏನು ತೊಗೊಂಡಿದ್ದೀನಿ ಅಂದರೆ ನೋಡಿ, ಒಂದು ಗೆಡ್ಡೆ ಈರುಳ್ಳಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಟೊಮೊಟೊ, ಮತ್ತು ಧನಿಯಾ ಪುಡಿ, ಸ್ವಲ್ಪ ಕಡಲೆ, ಮತ್ತು ಸ್ವಲ್ಪ ಅಚ್ಕಾರದ ಪುಡಿ, ಇಷ್ಟು ತೊಗೊಂಡಿದ್ದೀನಿ. ಇದೆಲ್ಲ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಈಗ ಎಲ್ಲನೂ ಪೇಸ್ಟ್ ಮಾಡ್ಕೊಳ್ತೀನಿ. ಟೊಮೊಟೊ ನಾನು ತೊಳ್ಕೊಂಬಂದಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಮಸಾಲೆನ ರುಬ್ಕೊಂಬಂದಿದ್ದೀನಿ ಮತ್ತು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಈಗ ಬೇಗ ಬೇಗ ಸಾಂಬಾರು ಮಾಡ್ಕೊಳ್ತೀನಿ. ಒಂದು ಎರಡು ಸ್ಪೂನ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕೊಂಡ್ಮೇಲೆ ನೋಡಿ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಇದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಬೋದು. ನಾನು ಕರ್ಬೇವಿನ ಸೊಪ್ಪು ಮರ್ತ್ಬಿಟ್ಟೆ, ಮತ್ತು ಸಾಸಿವೆನೂ ಅಷ್ಟೇ ಖಾಲಿಯಾಗಿದೆ. ಹಾಗಾಗಿ ನಾನು ಡೈರೆಕ್ಟು ಎಣ್ಣೆ ಬಿಟ್ಕೊಂಡು ಮಸಾಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ ಮಿಕ್ಸಿ ಜಾರ್ನು ಸಹ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹಾಗೆ ನಾನು ತೊಗರಿ ಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ. ಅವರೆ ಬೇಳೆ ಹಾಕಿದರೂ ಚೆನ್ನಾಗಿರುತ್ತೆ, ಅವರೆ ಬೇಳೆ ಇಲ್ಲ, ಅದಕ್ಕೆ ನಾನು ತೊಗರಿ ಬೇಳೆನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕು ಅಷ್ಟನ್ನು ಸೇರಿಸ್ಕೊಳ್ತೀನಿ.
ಫ್ರೆಂಡ್ಸ್, ಈಗ ರುಚಿಗೆ ಉಪ್ಪನ್ನ ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳನ ಹಾಕಿ ನಾನೀಗ ಒಂದು ವಿಸಲ್ ಕೂಗಿಸ್ತೀನಿ. ಆಮೇಲೆ ನಾನು ನುಗ್ಗೆಕಾಯಿ ಹಾಕ್ಕೊಳ್ತೀನಿ. ಈಗ ಒಂದು ವಿಸಲ್ ಕೂಗಲಿ, ಆಮೇಲೆ ತೆಗೆದ್ಬಿಟ್ಟು ಮುಚ್ಚಳ ತೆಗೆದ್ಬಿಟ್ಟು ನಾನು ನುಗ್ಗೆಕಾಯಿ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಒಂದು ವಿಸಲ್ ನಾನು ಕೂಗ್ಸಿದ್ದೀನಿ. ಇವಾಗ ನಾನು ನುಗ್ಗೆಕಾಯಿನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈಗ ನುಗ್ಗೆಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ಈ ಸಾಂಬಾರು ಒಂದು ಐದು ನಿಮಿಷ ಬೆಂದರೆ ರೆಡಿ ಆಯಿತು. ಈ ಥರ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇವಾಗ ಬೇಯಿಸ್ತೀನಿ. ಫ್ರೆಂಡ್ಸ್, ಹಾಗೇನೆ ಇವಾಗ ನೋಡ್ಬೋದು ಸಾಂಬಾರು ಚೆನ್ನಾಗಿ ಬೇಯ್ತಾ ಇದೆ. ಸಾಂಬಾರು ತಿಕ್ನೆಸ್ ಯಾವ ರೀತಿ ಇದೆ ಅಂತ. ಇನ್ನೊಂದು ಎರಡು ನಿಮಿಷ ಇದು ಬೆಂದರೆ, ನುಗ್ಗೆಕಾಯಿ ಇನ್ನೊಂದು ಎರಡು ನಿಮಿಷ ಬೇಯಬೇಕು. ಬೆಂದರೆ ನುಗ್ಗೆಕಾಯಿ ಸಾಂಬಾರು ರೆಡಿ. ಎಲ್ಲರೂ ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾನು ಒಂದು ಎರಡು ಮೂರು ಥರ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ. ಅದರಲ್ಲಿ ಇದು ಒಂದು.